ಆದರೆ ರಾವಣನಿಂದ ಪರಿತ್ಯಕ್ತನು ಮತ್ತು ರಾಮನ ಭಕ್ತ ಅನ್ನುವ ಕಾರಣಕ್ಕಾಗಿಯೇ ಈ ನನ್ನ ಪರಿತ್ಯಾಗ ನಡೆದಿದೆ ಅನ್ನುವ ಈ ವಿಷಯವನ್ನ ಹರೀಶ್ವರಾಹ ಕಪಿಗಳೇ ನೀವು ಅನ್ಯಥಾ ಭಾವಿಸಬಾರದು ಅಂತ ಎಲ್ಲರಿಗೂ ಕೇಳುವಂತೆ ಹೇಳ್ತಾ ಬಂದ ಈ ಮಾತನ್ನ ಬ್ರುವಾಣೇ ಪೌಲಸ್ತ್ಯೇ ಪೌಲಸ್ತ್ಯೇ ಬ್ರುವಾಣೇ ಸತಿ, ಈ ಪೌಲಸ್ತ್ಯನ, ಪೌಲಸ್ತ್ಯ ಅಂದ್ರೆ ಪುಲಸ್ತ್ಯನ ಮನೆಯವನು, ರಾವಣನಿಗೂ ಪೌಲಸ್ತ್ಯ ಅಂತ ಕರೀತಾರೆ, ಪುಲಸ್ತ್ಯನ ಮಗನ ಮಗ, ವಿಶ್ರವಸ್ನ ಮಗ. ಸೂರ್ಯ ಸೂನುಹು ಅಮರ್ಷಿತಃ, ಸೂರ್ಯ ಸೂನು ಅಂದ್ರೆ ಸುಗ್ರೀವ, ಸುಗ್ರೀವ ಅಮರ್ಷಿತಃ ಸಿಕ್ಕಾಪಟ್ಟೆ ಸಿಟ್ಟು ಮಾಡಿಕೊಂಡ, ಅಶ್ರದ್ಧಾನ, ಅವನ ಮೇಲಂತೂ ಸ್ವಲ್ಪವೂ ನಂಬಿಕೆ ಬರಲಿಲ್ಲ. ಸುಗ್ರೀವ ತದ್ವಾಕ್ಯಂ ಪ್ರಾಪ್ಯ ರಾಮಂ ಅಭಾಷತ, ಕೋಪದಿಂದ ಅವನ ಮೇಲೆ ಸ್ವಲ್ಪವೂ ನಂಬಿಕೆ ಇಲ್ಲದ ಸುಗ್ರೀವನು ಆ ವಿಭೀಷಣನ ಮಾತನ್ನು ಕೇಳಿ ರಾಮಂ ಅಭಾಷತ, ರಾಮನನ್ನ ಕುರಿತು ಹೀಗೆ ಹೇಳಿದ. ಅಭಾಷತ ಭಾಷ ವ್ಯಕ್ತಾಯಾಂ ವಾಚಿ. ಪುಲಸ್ತ್ಯಸ್ಯ ಗೋತ್ರಾಪತ್ಯಂ ಪುಮಾನ್ ಪೌಲಸ್ತ್ಯಃ ತಸ್ಮಿನ್ ಪೌಲಸ್ತ್ಯೇ ಇತಿ ಅವ್ಯಯ ಬ್ರುವಾಣೇ. ಬ್ರುವಾಣಃ ಅಂತ ಶಾನಚ್ ಪ್ರತ್ಯಯಾಂತವಾದ ಶಬ್ದ. ಬ್ರುವಾಣಃ, ಬ್ರುವಾಣೌ, ಬ್ರುವಾಣಾಃ, ಬ್ರುವಾಣೇ, ಬ್ರುವಾಣಯೋಃ, ಬ್ರುವಾಣೇಶು ಅಂತ ಸಪ್ತಮಿ ಏಕವಚನ. ಪೌಲಸ್ತ್ಯೇ ಸಪ್ತಮಿ ಏಕ, ಸೂರ್ಯಸ್ಯ ಸೂನುಃ ಸೂರ್ಯಸೂನುಃ, ಅಮರ್ಷಿತಃ ಕೋಪಗೊಂಡವ ಅಂತ ಅರ್ಥ, ಕ್ರುದ್ಧ ಅಂತ ಅರ್ಥ. ಮರ್ಷಿತ ಅಂದ್ರೆ ಸಹಿಸಿಕೊಳ್ಳುವುದು, ಅಮರ್ಷಿತ ಅಂದ್ರೆ ಸಹಿಸಿಕೊಳ್ಳದಿರುವುದು. ಅಶ್ರದ್ಧಧಾನಃ ಅದು ಕೂಡ ಶಾನಚ್ ಪ್ರತ್ಯಯಾಂತವಾದ ಶಬ್ದ. ಪುಲ್ಲಿಂಗ ಪ್ರಥಮ ಏಕ, ತಸ್ಯ ವಾಕ್ಯಂ ತದ್ವಾಕ್ಯಂ ಪ್ರಥಮ ದ್ವಿತೀಯ ವಿಭಕ್ತಿ ಏಕವಚನ, ನಪುಂಸಕಲಿಂಗ, ಪ್ರಾಪ್ಯ ಅವ್ಯಯ ಲ್ಯಪ್ರತ್ಯಯಾಂತಮವ್ಯಯಂ, ರಾಮಂ ದ್ವಿತೀಯ ವಿಭಕ್ತಿ ಏಕವಚನ, ಅಭಾಷತ ಲಂಗ್ ಪ್ರಥಮ ಏಕ. ಪುಲಸ್ತ್ಯ ಪೌತ್ರಃ ಪೌಲಸ್ತ್ಯಃ, ಪೌಲಸ್ತ್ಯೋ ವಿಭೀಷಣಃ, ಸೂರ್ಯಸೂನುಃ ಸುಗ್ರೀವಃ. ಶತ್ರುರಯಂ ಮೃಷಾವಾದಿ, ಶತ್ರು ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅವನ ಮೇಲೆ ಕೋಪ ಬಂತು. ಮುಂದೆ ಯಾರಿದ್ದಾರೆ? ದೀಪ ಅವರು ಹೇಳಿ. ರಾವಣಸ್ಯಾನುಜೋ ನಾಥ
ರಾವಣಸ್ಯಾನುಜೋ ನಾಥ, ರಾವಣಸ್ಯ ಅನುಜೋ ನಾಥ.
ಶರಣಂ ತ್ವಾಂ ಕಿಲಾಗತ.
ಶರಣಂ ತ್ವಾಂ ಕಿಲಾಗತ, ಶರಣಂ ತ್ವಾಂ ಕಿಲಾಗತ.
ಮಾಯಿನಾಂ ರಕ್ಷಸಾಮೇತಾಂ.
ಮಾಯಿನಾಂ ರಕ್ಷಸಾಮೇತಾಂ, ಮಾಯಿನಾಂ ರಕ್ಷಸಾಮೇತಾಂ.
ಮಾಯಾಮನ್ಯೇನ ವಧ್ಯತಾಂ ಸವಧ್ಯತಾಂ.
ಮಾಯಾಮನ್ಯೇನ ಸವಧ್ಯತಾಂ, ಮಾಯಾಂ ಮನ್ಯೇನ ಸವಧ್ಯತಾಂ.
ರಾವಣಸ್ಯ ನಾಥ, ನಾಥ ಅಂದ್ರೆ ಹೇ ರಾಮಚಂದ್ರ, ರಾವಣಸ್ಯ ಅನುಜಃ ಈ ವಿಭೀಷಣ ತ್ವಾಂ ಶರಣಂ ಕಿಲ ಆಗತಃ. ವಿಭೀಷಣ ನಿನ್ನನ್ನು ಶರಣು ಬಂದಿದ್ದಾನಲ್ವಾ, ಅದು ಸುಳ್ಳೇ, ಖಂಡಿತ ಇದು ನಿಜ ಅಲ್ಲ. ಏತಾಂ ರಕ್ಷಸಾಂ ಮಾಯಿನಾಂ ಮಾಯಾಂ ಅಹಂ ಮನ್ಯೆ, ನಾನು ಇದು ರಾಕ್ಷಸರ ಒಂದು ಕೂಟದ ಆಟ ಅಂತ ಭಾವಿಸ್ತೇನೆ. ಕೂಟ ಅಂದ್ರೆ ಮೋಸ. ಮಾಯಿನಾಂ ಮಾಯಾಂ ಮನ್ಯೆ, ಇದು ಮಾಯಾವಿಗಳು ನಡೆಸುವ ಮಾಯೆ ಅಂತ ನನಗನ್ನಿಸ್ತಾ ಇದೆ. ಈ ಶರಣಾಗತಿಯ ನಾಟಕ ಇದೆಯಲ್ವಾ, ಇದು ಖಂಡಿತ ನ್ಯಾಯಯುತವಾದ ಹಾಗೆ ಕಾಣಿಸ್ತಿಲ್ಲ. ಏತಾಂ ಶರಣಾಗತಿಂ ಮಾಯಾಂ ಮನ್ಯೆ, ಇದು ಸುಳ್ಳೇ ಸುಳ್ಳು, ನಮ್ಮನ್ನ ಮೋಸ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ರಾಕ್ಷಸರ ಮನೆಯಲ್ಲಿ ಯಾರನ್ನೂ ನಂಬ್ಲಿಕ್ಕಾಗಲ್ಲ, ಎಲ್ಲ ಒಂದು ರೀತಿಯಿಂದ ಕಳ್ಳದಾರಿ ಹುಡುಕಿ. ಯಾಕಂದ್ರೆ ಕಪಿಗಳಿಗೆ ತುಂಬಾ ಅನುಭವ ಇದೆ. ಸುಗ್ರೀವನಿಗೆ ಸುಮ್ನೆ ಒಂದು ದಿವಸದ ಮಾತಲ್ಲ, ಅಣ್ಣನ ಜೊತೆಗೆ ಇದ್ದಾಗಲೇ ಎಷ್ಟೋ ರಾಕ್ಷಸರು ಹೇಗೆ ಹೇಗೆ ಅವ್ರಿಗೆ ಉಪದ್ರ ಕೊಟ್ಟಿದ್ದಾರೆ, ಊರವ್ರನ್ನೆಲ್ಲ ತಿಂದು ನುಂಗಿದ್ದಾರೆ ಅಂತೆಲ್ಲ ಗೊತ್ತು. ಕಪಿಗಳು ಅಂದ್ರೆ ಸಾಮಾನ್ಯವಾಗಿ ಆ ರಾಕ್ಷಸರ ಆಹಾರ. ಎಷ್ಟು ಜನ ತನ್ನ ಪೂರ್ವಜರು ಕಪಿಗಳೆಲ್ಲ ಕೂಡ ರಾಕ್ಷಸರಿಗೆ ಆಹಾರವಾಗಿ ಹೋಗಿದ್ದಾರೆ ಅನ್ನೋದು ಅವನಿಗೆ ಗೊತ್ತಿದೆ. ಆದ್ರಿಂದಾಗಿ ಇವರನ್ನ ಯಾವತ್ತೂ ನಂಬಿಕೊಂಡು ನಾವು ನಮ್ಮ ಕೈಂಕರ್ಯದಲ್ಲಿ ಅವರನ್ನ ತೊಡಗಿಸಿಕೊಳ್ಳಿಕ್ ಸಾಧ್ಯ ಇಲ್ಲ. ಸವಧ್ಯತಾಂ, ಕೂಡ್ಲೆ ಅವನನ್ನು ಕೊಂದು ಬಿಡಿ. ವಿಭೀಷಣ ವಧ್ಯತಾಂ, ವಿಭೀಷಣನು ವಧಿಸಲ್ಪಡಲಿ ಅಂತ ಸುಗ್ರೀವ ತನ್ನ ನಿರ್ಧಾರವನ್ನು ಹೇಳ್ತಾನೆ. ರಾವಣಸ್ಯ ಅನುಜಃ, ಷಷ್ಠಿ ಏಕ ರಾವಣಸ್ಯ ಅನುಜಃ ಪುಲ್ಲಿಂಗ ಪ್ರಥಮ ಏಕ ಅನುಸೃತ್ಯ ಜಾತಃ ಅನುಜಃ ಅನುಸೃತ್ಯ ಜಾಯತೆ ಇತಿ ಅನುಜಃ. ನಾಥ ಸಂಬೋಧನಾ ಪ್ರಥಮ, ಶರಣಂ ದ್ವಿತೀಯ ವಿಭಕ್ತಿ ಏಕವಚನ, ತ್ವಾಂ ದ್ವಿತೀಯ ವಿಭಕ್ತಿ ಏಕವಚನ, ಕಿಲ ಅವ್ಯಯ, ಆಗತಃ ಪುಲ್ಲಿಂಗ ಪ್ರಥಮ ಏಕ, ಮಾಯಿನಾಂ ಮಾಯಿ ಮಾಯಿನೌ ಮಾಯಿನಃ ಷಷ್ಠಿ ಬಹು ಮಾಯಿನಃ ಮಾಯಿನೋಃ ಮಾಯಿನಾಂ, ರಕ್ಷಸಾಂ ರಕ್ಷಃ ರಕ್ಷಸಿ ರಕ್ಷಾಂಸಿ ಷಷ್ಠಿ ವಿಭಕ್ತಿಯಲ್ಲಿ ರಕ್ಷಸಃ ರಕ್ಷಸೋಃ ರಕ್ಷಸಾಂ, ಏತಾಂ ಮಾಯಾಂ ದ್ವಿತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ, ಮನ್ಯೇ ಮನು ವಿಧಿಲಿಂಗ್ ಉತ್ತಮ ಅಲ್ಲಲ್ಲ, ಲಟ್ ಉತ್ತಮ ಏಕ, ಮನ್ಯತೆ ಮನ್ಯೇತೆ ಮನ್ಯಂತೆ, ಮನಜ್ಞಾನೆ ಸಹ ಪುಲ್ಲಿಂಗ ಪ್ರಥಮ ಏಕ, ವಧ್ಯತಾಂ ವಧ ಸಂಪ್ರಹಾರೆ, ವಧ್ಯತಾಂ ವಧ್ಯೇತಾಂ ವಧ್ಯಂತಾಂ ವಧ್ಯಸ್ವ ವಧ್ಯೇತಾಂ ವಧ್ಯಧ್ವಂ ವಧ್ಯೈ ವಧ್ಯಾವಹೈ ವಧ್ಯಾಮಹೈ ಅಂತ ರೂಪ ಆಗುತ್ತೆ. ಮುಂದೆ ಸ್ವಾತಿ ಅವರು ಹೇಳಿ. ಕಪಿರಾಜೋದಿತಂ ಶ್ರುತ್ವಾ.
ಕಪಿರಾಜೋದಿತಂ ಶ್ರುತ್ವಾ. ಕಪಿರಾಜೋದಿತಂ ಶ್ರುತ್ವಾ.
ಕಪೀನಾಭಾಷ್ಯ ರಾಘವಃ.
ಕಪೀನಾಭಾಷ್ಯ ರಾಘವಃ. ಕಪೀನಾಭಾಷ್ಯ ರಾಘವಃ.
ಬ್ರುವಂತು ಸಚಿವಾಃ ಸರ್ವೇ.
ಬ್ರುವಂತು ಸಚಿವಾಃ ಸರ್ವೇ. ಬ್ರುವಂತು ಸಚಿವಾಃ ಸರ್ವೇ.
ನೀತಿಂ ಸ್ವಾಮಿತ್ಯಭಾಷ್ಯತ.
ನೀತಿಂ ಸ್ವಾಮಿತ್ಯಭಾಷತ. ನೀತಿಂ ಸ್ವಾಮಿತ್ಯಭಾಷತ.
ಕಪಿರಾಜೋದಿತಂ ಶ್ರುತ್ವಾ, ಕಪಿರಾಜನಾದ ಸುಗ್ರೀವನ ಮಾತನ್ನು ಕೇಳಿಸಿಕೊಂಡು ರಾಘವ ಕಪೀಂ ಆಭಾಷ್ಯ, ಕಪಿಗಳನ್ನ ಕುರಿತು ಹೀಗೆ ಹೇಳ್ತಾ, ಸರ್ವೇ ಸಚಿವಾಹ ಸ್ವಾಂ ನೀತಿಂ ಬ್ರುವಂತು ಇತ್ಯಭಾಷ್ಯತ. ರಾಘವ ಶ್ರೀರಾಮಚಂದ್ರನು ಕಪಿಗಳ ಗುಂಪಿಗೆ ಒಡೆಯನಾದ ಸುಗ್ರೀವನ ಮಾತನ್ನ ಕೇಳಿ, ಅಂದ್ರೆ ರಾಜ ಹೇಳಿದ್ಮೇಲೆ ಏನ್ ಮತ್ತೆ ಪ್ರಶ್ನೆ ಅಂತ ಅಲ್ಲಿ ಅವಕಾಶ ಬರಲಿಲ್ಲ. ರಾಜ ಹೇಳಿದ್ಮೇಲೆ ಮಂತ್ರಿಗಳಿಗೆಲ್ಲರಿಗೂ ಮತ್ತೆ ವಾಪಸ್ ಚಾನ್ಸ್ ಕೊಟ್ಟ. ಇದು ಬಹುಶಃ ನಿಜವಾದ ಪ್ರಜಾಸತ್ತಾತ್ಮಕವಾದ ವ್ಯವಸ್ಥೆ. ಸುಗ್ರೀವ ಹೇಳಿ ಆದ್ಮೇಲೆ ಇನ್ ಬೇರೆಯವ್ರು ಏನ್ ಹೇಳೋದು ಅಂತ ಯಾರೂ ಕೂಡ ಅವನು, ಯಾಕಂದ್ರೆ ವಧ್ಯತಾಂ ಅಂತ ಒಂದೇ ಮಾತು ಹೇಳುದು, ಇದು ಮಾಯೆ. ಅವನು ವಧ್ಯತಾಂ, ಅವನೇನು ಪ್ರಶ್ನೆ ನೋಡು, ಅವನು ಕೊಂದ್ರೆ ಒಳ್ಳೇದು, ನೀನ್ ಕೊಲ್ತೀಯಾ ನೋಡು ಅಂತ ಏನು ಹೇಳಿಲ್ಲ. ಅವನು ಒಂದೇ ತನ್ನ ರಾಜನ ಆದೇಶವನ್ನೇ ನೇರವಾಗಿ ಕೊಟ್ಟ. ರಾಮ ಕೂಡ್ಲೆ ಅವನ ಮಾತಿಗೆ ಹಾಗಾದ್ರೆ ಕೊಂದ್ಬಿಡಿ ಅಂತ ಹೇಳಿಲ್ಲ. ವಿವೇಕಿಯಾದವನು ಯಾವತ್ತೂ ಕೂಡ ಯಾರದ್ದೇ ಮಾತನ್ನು ಒಂದೇ ಕ್ಷಣಕ್ಕೆ ತೆಗೆದು ತಕ್ಷಣ ಮಾಡಲ್ಲ. ಹಾಗಾಗಿ ನಿಧಾನಕ್ಕೆ ಕಪೀನ್ ಆಭಾಷ್ಯ, ಅವನ ಮಾತನ್ನ ಕೇಳಿ ಕಪಿಗಳನ್ನ ಕುರಿತು, ಹೇ ಕಪಿಶ್ರೇಷ್ಠ, ಎಲೈ ಕಪಿಗಳೇ ಅಂತ ಅವರನ್ನ ಸಂಬೋಧಿಸಿ, ಸಚಿವಾಹ ಎಲೈ ನನ್ನ ಸಹಕಾರವನ್ನು ನೀಡ್ಲಿಕ್ಕೋ, ನನಗೆ ಸಹಕಾರ ನೀಡ್ಲಿಕ್ಕೆ ಬಂದವರೇ. ಸಚಿವ ಅಂದ್ರೆ ಕಾರ್ಯ ಪ್ರವೃತ್ತಿ ಮಾಡುವವ ಅಂತ ಅರ್ಥ. ನಮ್ಮಲ್ಲಿ ಅದು ಪರ್ಯಾಯ ಪದವಾಗಿಬಿಟ್ಟಿದೆ, ಸಚಿವ, ಅಮಾತ್ಯ, ಮಂತ್ರಿ ಎಲ್ಲ ಒಂದೇ ಅಂತ. ವಸ್ತುತಃ ಬೇರೆ ಬೇರೆ. ಮಂತ್ರಿಗಳು ಮಂತ್ರಾಲೋಚನೆಯಲ್ಲಿ ಮಾತ್ರ ಇರ್ತಾರೆ. ಅಮಾತ್ಯರು ಮೊದಲಿನಿಂದಲೂ ರಾಜನ ಜೊತೆಗೆ ಆ ಕಾರ್ಯಭಾರಕ್ಕೆ ಜೊತೆಯಾಗಿರ್ತಾರೆ. ಸಚಿವರು ಪ್ರೋಗ್ರಾಮ್ ಅಂದ್ರೆ ರೂಟ್ ಲೆವೆಲ್ ಅಲ್ಲಿ ಆ ಕೆಲಸ ಜನಕ್ಕೆ ಮುಟ್ಟಿದ್ಯಾ ಅಂತ ಗಮನಿಸುವ ಕೆಲಸವನ್ನು ಮಾಡ್ತಿರ್ತಾರೆ. ಸ್ವತಃ ತಾವೇ ನಿಂತು ಮಾಡ್ಬೇಕಾಗತ್ತವರು. ಅವರು ಭೃತ್ಯರು. ಸರ್ವೇ ನೀವೆಲ್ಲರೂ ಕೂಡ ಸ್ವಾಂ ನೀತಿ, ನಿಮ್ಮ ನಿಮ್ಮ ಅಭಿಪ್ರಾಯವನ್ನ, ನಿಮ್ಮ ನಿಮ್ಮ ನಡೆಯನ್ನ ಬ್ರುವಂತು ಹೇಳಿರಿ ಇತ್ಯಭಾಷತ, ಹೀಗೆ ಹೇಳಿದ. ಆಭಾಷ್ಯ ಅಂದ್ರೆ ಹೆಸರು ಹಿಡಿದು ಕರೆಯುವುದು ಅಂತ ಅರ್ಥ. ಕಪೀನ್ ಆಭಾಷ್ಯ, ಹೇ ಸಚಿವಾಹ, ಹೇ ಹರೀಶ್ವರಾಹ, ಸರ್ವೇ ಸ್ವಾಂ ನೀತಿಂ ಬ್ರುವಂತು, ನಿಮ್ಮ ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಸಂಸ್ಕೃತದಲ್ಲಿ ತುಂಬಾ ಚಂದದ ಪ್ರಯೋಗ. ಅವರ ಹೆಸರಿಡಿದು ಕರೆಯುವುದು ಅನ್ನೋದನ್ನ ಸಹ ಮಾಮಾಭಾಷ್ಯ ಉಕ್ತವಾನ್, ಅವ್ನು ನನ್ನ ಹೆಸರಿಡಿದು ಕರೆದು ಹೇಳ್ದ ಅಂತ ಹೇಳುವಾಗ ನಾಮಗ್ರಹಣ ಪೂರ್ವಕವಾದ ಮಂತ್ರಣವನ್ನ ಆಭಾಷ್ಯ ಅನ್ನುವ ಶಬ್ದದಿಂದ ಹೇಳ್ತಾರೆ. ಸಚಿವಾಹ ಅಂದ್ರೆ ಕೆಲಸಕ್ಕೆ ನಿಲ್ಲುವವರು, ಮಂತ್ರಣದಲ್ಲಿಯೂ ಸಹಾಯ ಮಾಡುವವರು. ಶಚ ಸಮವಾಯೇ ಅಂತ ಧಾತುವಿನಿಂದ ಸಚಿವ ಅನ್ನುವ ಶಬ್ದ ಹುಟ್ಟಿದೆ. ಸೇರಿಸುವವರು, ಜನರನ್ನ ಒಟ್ಟು ಸೇರಿಸಿ ಕೆಲಸಕ್ಕೆ ಯೋಜನಾಬದ್ಧವಾಗಿ ಕಾರ್ಯರೂಪಕ್ಕೆ ತರುವವರು. ವಿಭೀಷಣನ ಈ ಆಗಮನದ ಬಗ್ಗೆ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡುವವರು ಸಚಿವರು ನೀವು, ನಿಮ್ಗೇನ್ ಅನ್ಸುತ್ತೆ? ಯಾಕಂದ್ರೆ ನೀವು ಫೀಲ್ಡ್ ಅಲ್ಲೆಲ್ಲ ರಾಕ್ಷಸರ ಜೊತೆ ಯುದ್ಧ ಮಾಡಿ ಗೊತ್ತಿದ್ದವರು. ಏನ್ ಅನ್ಸುತ್ತೆ, ಅವ್ರನ್ನ ತಗೊಂಡ್ರೆ ಸರಿ ಅನ್ಸುತ್ತೋ ತಪ್ಪನ್ಸುತ್ತೋ ಅಂತ ಎಲ್ಲರನ್ನ ಕುರಿತು ಕೇಳ್ತಾನೆ. ಅದಕ್ಕೆ ಎಲ್ಲ ಕಪಿಗಳು ಏನ್ ಹೇಳ್ತಾರೆ? ಚಂದ್ರಿಕಾ ಅವ್ರು ಹೇಳ್ತೀರಾ?
ಹಾ ಆಚಾರ್ಯ.
ಕಿಮಸ್ತ್ಯ ವಿದಿತಂ ದೇವ.
ಕಿಮಸ್ತ್ಯ ವಿದಿತಂ ದೇವ. ಕಿಮಸ್ತ್ಯ ವಿದಿತಂ ದೇವ.
ತ್ರೈಲೋಕ್ಯೇ ಸಚರಾಚರೇ.
ತ್ರೈಲೋಕ್ಯೇ ಸಚರಾಚರೇ. ತ್ರೈಲೋಕ್ಯೇ ಸಚರಾಚರೇ.
ವಕ್ಷ್ಯಾಮೋಥ ನಿಯೋಗಾತ್ತ.
ವಕ್ಷ್ಯಾಮೋಥ ನಿಯೋಗಾತ್ತ. ವಕ್ಷ್ಯಾಮೋಥ ನಿಯೋಗಾತ್ತ.
ಇತ್ಯುಕ್ತ್ವಾ ತೇ ಬಭಾಷಿರೇ.
ಇತ್ಯುಕ್ತ್ವಾ ತೇ ಬಭಾಷಿರೇ. ಇತ್ಯುಕ್ತ್ವಾ ತೇ ಬಭಾಷಿರೇ.
ದೇವ ಎಲೈ ಒಡೆಯನೆ, ತ್ವಯ ನಿನ್ನಿಂದ, ಸಚರಾಚರೇ ತ್ರೈಲೋಕ್ಯೆ ಅವಿದಿತಂ ಕಿಮಸ್ತಿ. ಮೂರು ಲೋಕಗಳಲ್ಲಿಯೂ ಚಲ ಮತ್ತು ಅಚಲ ಪ್ರಪಂಚದ ಎಲ್ಲಾ ಭಾಗಗಳಲ್ಲೂ ಏನು ನಡೆಯುತ್ತೆ ಏನು ನಡೆಯಲ್ಲ ಅನ್ನೋ ವಿಷಯ ನಿನಗೆ ಗೊತ್ತಿಲ್ಲದೆ ಇನ್ಯಾರಿಗೆ ಗೊತ್ತಿರಬೇಕು? ಕಿಮಸ್ತಿ ಅವಿದಿತಂ, ನಿನಗೆ ತಿಳಿಯದ್ದೇನಿದೆ? ಅಥ ತೇ ನಿಯೋಗಾತ್ ವಕ್ಷ್ಯಾಮಃ ಇತ್ಯುಕ್ತ್ವಾ ತೇ ಬಭಾಷಿರೇ. ನಿನಗೆ ತಿಳಿಯದ ಸಂಗತಿ ಏನೂ ಇಲ್ಲ. ಅಜ್ಞಾತಂ ನಾಸ್ತಿತೇ ಕಿಂಚಿತ್ ತ್ರಿಷು ಲೋಕೇಶು ರಾಘವ ಆತ್ಮಾನಂ ಪೂಜಯನ್ ರಾಮ ಪೃಚ್ಛಸ್ಯಸ್ಮಾನ್ ಸಹತ್ತಯ ಸುಹೃತ್ತಯ ಅಂತ ರಾಮಾಯಣದ ಮಾತು. ಕಿಮಸ್ತ್ಯವಿದಿತಂ ದೇವ, ನಿನಗೆ ತಿಳಿಯದ್ದೇನಿದೆ? ಮೂರು ಲೋಕದಲ್ಲಿ ಏನೇನಿದೆಯೋ ಅದು ಎಲ್ಲದರ ಬಗ್ಗೆಯೂ ನಿನಗೆ ಗೊತ್ತಿದೆ. ವಿಭೀಷಣನ ಹೃದಯದಲ್ಲಿ ಏನಿದೆ ಅಂತ ನಮಗಿಂತ ಹೆಚ್ಚು ಚೆನ್ನಾಗಿ ನಿನಗೆ ಗೊತ್ತಿದೆ. ಆದ್ರಿಂದಾಗಿ ನಾವೇನ್ ಹೇಳಬೇಕಾದ್ದಿಲ್ಲ. ಆದ್ರೆ ನೀನ್ ಕೇಳಿದ್ಯಲ್ವ ನಿಯೋಗಾತ್, ಏನ್ ಹೇಳಿ ಅಂತ ನಿನ್ನ ಆದೇಶ ಮಾಡಿದ್ದಕ್ಕಾಗಿ ನಾವು ಈ ನಮಗೆ ತಿಳಿದ ಸಂಗತಿಯನ್ನು ನಿನ್ನ ಜೊತೆಗೆ ಹಂಚಿಕೊಳ್ತೇವೆ. ಇತ್ಯುಕ್ತ್ವಾ ತೇ ಬಭಾಷಿರೆ, ಹೀಗೆ ಹೇಳಿ ರಾಮನ ಜೊತೆಗೆ ಮಾತಿಗಾಗಿ ಅವಕಾಶ ಸಿಕ್ಕಿತು ಅನ್ನೋ ಖುಷಿಯನ್ನ ಅನುಭವಿಸ್ತಾ ಈ ಮುಂದಿನ ಮಾತನ್ನ ಹೇಳಿದ್ರು. ಕಿಂ ಅಸ್ತಿ ಅವಿದಿತಂ, ಮೂರು ಸೇರಿ ಕಿಮಸ್ತ್ಯವಿದಿತಂ. ಕಿಮಸ್ತಿ ಅನ್ನೋದು ಸಂಧಿ ಏನಿಲ್ಲ, ಅದು ಸಂಯೋಗ. ಅಸ್ತಿ ಲಟ್ ಪ್ರಥಮ ಏಕ, ಕಿಂ ಅನ್ನೋದು ಏನು ಅನ್ನುವ ಅರ್ಥದಲ್ಲಿ ಅವ್ಯಯ. ಅವಿದಿತಂ ತಿಳಿಯದ್ದು, ನಪುಂಸಕಲಿಂಗ ಏಕವಚನ, ದೇವ ಸಂಬೋಧನಾ ಪ್ರಥಮ, ತ್ರೈಲೋಕ್ಯಂ ತ್ರೈಲೋಕ್ಯೇ ಸಪ್ತಮಿ ಏಕ, ಸಚರಾಚರೇ ಚರಾಶ್ಚ ಅಚರಾಶ್ಚ ಚರಾಚರೈ ಚರಾಚರಾಃ ತೈಃ ಸಹಿತಃ ಸಹಿತಂ ಸಚರಾಚರಂ ತಸ್ಮಿನ್ ಸಚರಾಚರೇ ಸಪ್ತಮಿ ಏಕ. ವಕ್ಷ್ಯಾಮಃ ವಚ ಪರಿಭಾಷಣೆ ಲೃಟ್ ಉತ್ತಮ ಬಹು ಅಥ ಅವ್ಯಯ, ನಿಯೋಗಾತ್ ಪಂಚಮಿ ಏಕ, ತೇ ಷಷ್ಠಿ ಏಕ, ಇತ್ಯುಕ್ತ್ವಾ ಇತಿ ಉಕ್ತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ ಇತಿ ಮತ್ತೆ ಉಕ್ತ್ವಾ ಎರಡು ಅವ್ಯಯ, ತೇ ಸಹತೌ ತೇ ಪುಲ್ಲಿಂಗ ಪ್ರಥಮ ಬಹು, ಬಭಾಷಿರೇ ಭಾಷವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಬಹು. ಶ್ರೀಹರಿ ಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.